ಬಿಡ್ಬೇಡ.
ಓ ಕ್ರೇ.
ತರುಣ್ ನೋಡಿ, ಬ್ರೇವ್ ಬಾಯ್ ಈಗ ಹಿಂದೆ ಮಾಡಿದಾನೆ. ಆರ ನೆಗೆಟಿವ್.
ಗೈಸ್, ನಾವು ಈಗ ಲಾಸ್ಟ್ ಡೇ, ಇವತ್ತು ಲಾಗ್ ಔಟ್ ಮಾಡ್ತಿದೀವಿ. ಎಲ್ಲೆಲ್ಲ ಹೋಗ್ತಿದೀವಿ ಇವತ್ತು?
ಇವತ್ತು ಎಲ್ಲರೂ ಹೋಗ್ತಿದೀವಿ Golden temple and Nisargadhama.
ಹಾ.
ನೋಡಿ ಎಲ್ಲರೂ.
ಎಲ್ಲರೂ ಡಾನ್ಸ್ ಮಾಡ್ತಿದ್ದೀರಿ, ಬನ್ನಿ ನೋಡೋಣ.
ಎಲ್ಲರೂ ನೋಡಿ ಹೆಂಗೆ
ಡ್ಯಾನ್ಸ್ ಮಾಡ್ತಿದ್ದಾರಾ?
What bro? Last dance ಮಾಡ್ಬಿಟ್ಟು ನಾವು ಹೋಗ್ತೀವಿ.
ಹಾ, ಇವತ್ತಿಗೊಂದು ಲಾಸ್ಟ್ ಡ್ಯಾನ್ಸ್ ಮಾಡಿ ಹೋಗ್ತಿದೀವಿ. ಬೇಗ ಬೇಗ ಬೇಗ. ಏ ಮಾಡಿ ಎಲ್ಲ.
ಏ, ನಾವು ಟ್ರೈ ಮಾಡ್ಬೇಕು. Try, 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 try.
ಏ ಹಂಗೆ ಹೊರಗಡೆ ಹೋಗ್ಬಿಡಿ. ಏ ಹಂಗೆ ಹೊರಗಡೆ ಹೋಗ್ಬಿಡಿ. ಹಲೋ ಗೈಸ್, ನಾವೀಗ ಇಲ್ಲಿ ಕಾವೇರಿ ನಿಸರ್ಗಧಾಮಕ್ಕೆ ಬಂದಿದ್ದೀವಿ. ಎಷ್ಟು ಕಿಡ್ಸ್ ಇದ್ದಾರೆ?
ಕಿಡ್ಸ್ ಇವತ್ತು ಈಗ ಬೆಳೆದಿದ್ದಾರೆ. ನೈನ್ತ್ ಸ್ಟ್ಯಾಂಡರ್ಡ್ ಅಲ್ಲಿ ಇರೋರು 10th standard ಬಂದಿದ್ದಾರೆ. ಫಸ್ಟ್ PUC
ಇಲ್ಲಿದ್ದಾರೆ.
ಅಲ್ಲಿ ಅವರಿಬ್ರೇ ಅಲ್ಲಿದ್ದಾರೆ ನೋಡು.
ಕಿಡ್ಸ್.
ಕಿಡ್ಸ್ ಅಂತೆ, ಕಿಡ್ಸ್.
1 year promote ಆಗಿದ್ದಾರೆ. ಇವಾಗ ನಾವು
ಇಲ್ಲಿದ್ದಾಳೆ, ಇವಳಿಗೆ ಫ್ರೀ ಎಂಟ್ರಿ.
ಫ್ರೀ ಎಂಟ್ರಿ ಅಲ್ಲ, ಬರ್ಡ್ಸ್ ಬಂದ್ಬಿಟ್ಟು ಕೈ ಮೇಲೆ
ಎತ್ಕೊಂಡು ಹೋಗ್ತಾಳೆ ಅವ್ರು.
ಜಾತ್ರೆ ಜಾತ್ರೆ ಇದ್ದಂಗಿದೆ ಇಲ್ಲಿ ಜಾತ್ರೆ.
ಜಾತ್ರೆ, ಜಾತ್ರೆಗಿಂತ ಜಾಸ್ತಿನೇ ಜನ ಇದ್ದಾರೆ. ನಾವೀಗ ಬ್ರಿಡ್ಜ್ಗೆ ಎಂಟರ್ ಆಗಿದ್ದೀವಿ, ಹೋಗೋಣ. ಹೇಳು ಹೇಳು, ಏನಿದೆ?
ಇದು ಹ್ಯಾಂಗಿಂಗ್ ಬ್ರಿಡ್ಜ್ 1947 ಅಲ್ಲಿ.
ನಾ 1947 ಅಲ್ಲಿ ಕಟ್ಟಿದ್ದು. ನಾವೀಗ ನಿಸರ್ಗಧಾಮ ಬರ್ಡ್ ಪಾರ್ಕಿಗೆ ಎಂಟ್ರಿ ಮಾಡ್ತಿದೀವಿ.
ಇಗ್ವಾನ ಕಲರ್ ಚೇಂಜ್ ಮಾಡಲ್ಲ ತಾನೆ?
ಹಾಕ್ಸು ಹಾಕ್ಸು. ವೆಜಿಟೇರಿಯನ್ ಲೋ ಅದು, ನೀನು ತಿನ್ನಲ್ಲ. ಓಹೋ, ಬಿಸಾಕ್ಬೇಡ ಇನ್ನು, ಎಸಿಬೇಡ ಲೋ.
ಬಿಡ್ಬೇಡ.
ಕಚ್ಬಿಡ್ತು ಕಚ್ಬಿಡ್ತು. ಕಚ್ಬಿಡ್ತು. ಅಲ್ಲಿಗೆ ಫೋಟೋ ಬೇಕು, ಅದು ಬೇಡ.
ಇವಾಗ ಇನ್ನು ಹಿಡ್ದೇ ಇಲ್ಲ.
ಅವಳು ಎಸಿತಾಳೋ, ಎಸಿತಾಳೆ, ಅವಳು ಎಸಿತಾಳೆ, ಹಿಂದೆ ಬನ್ನಿ.
ಬೇಡ ಅಲ್ಲ.
ಬಿಟ್ಟು ಅಲ್ಲ, ಅದನ್ನ ಮುಂದೆ ಮಾಡು, ಮುಂದೆ ಮಾಡು. ಫುಲ್ ಫುಲ್
ಹತ್ರ ತಗೊಂಬ.
ಕಚ್ಚುತ್ತಿದೆ ಇಲ್ಲಿ.
ಇಲ್ಲ ಇಲ್ಲ.
ಓಕೆ, ನಾನು ಇವಾಗ ಹೇಳ್ತೀನಿ ಇವಾಗ. 1 2 ವಿಡಿಯೋ ದೂರ ದೂರ. Okay, serious. 1 2 3.
ಮತ್ತೆ
We crazy. No ನೋವತ್ತಾ?
ಯಾವ್ದು ವೈಲೆಂಟ್ ಇರತ್ತಲ್ಲ, ಆಗಲ್ಲ ಕೈಯೆಲ್ಲ.
ಆಸ್ಟ್ರಿಚ್.
ಇಲ್ಲ ಇಲ್ಲ ಇಲ್ಲಿ ಇಲ್ಲ.
ಆಸ್ಟ್ರಿಚ್ಗೆ ಫೀಡ್ ಮಾಡ್ತಾರೆ. ಹಂಗೆ ಎತ್ಕೊಂಡ್ ತಲೆ ಮೇಲೆ ಹಾಕಿರ್ತಾರೆ.
ನಾಳೆ ಏತ್ ಮಾಸ. ವೈಲೆಂಟ್ ಇತ್ತಾನೆ ಅದೇ ಆಸ್ಟ್ರಿಚ್ ವೈಲೆಂಟ್ ಲಾ.
ಇಲ್ಲಿ ಇಲ್ಲಿ.
ಏ ಏ ಏ ಏ ಬೇಡ ಅಲ್ಲೋ ಏ.
ಮಾಡ್ತೀವಿ. ಅದು ಕೈ ಕಚ್ಬಿಟ್ಟು ಕಾಣಿಸಲ್ವಾ? ಕಣ್ಣಿಲ್ವಾ ಅದಕ್ಕೆ?
ಕೊಡ್ತಾರೆ ಒಬ್ಬೊಬ್ರು ಕೈಯೆಲ್ಲ ಫೀಡ್ ತಿನ್ನಿಸ್ತಾರೆ.
ಗಟ್ಟಿಯಾಗಿ ಇಟ್ಕೊಂಡೆ ನೀನು. ಅದನ್ನ ಪೆಟ್ಟು ಮಾಡಿ ಬರ್ತಾನೆ.
ಈಗ ನಾವು ಎಲ್ಲ ಬರ್ಡ್ಸ್ಗೆ ಫೀಡ್ ಮಾಡ್ತಿದೀವಿ.
ಬರ್ಡ್ಸ್ಗೆ 50 ರುಪೀಸ್ ಕೊಟ್ಬಿಟ್ಟು ಒಳಗಡೆ ಬಂದಿದೀವಿ. ಆದ್ರೆ ಇಲ್ಲೂ ಒಂದೊಂದ್ ಬರ್ಡ್ಗೂ 50 50 50 ಅಂತ ಕೇಳ್ತಿದ್ದಾರೆ. ಬರೀ ನೋಡಕ್ಕಷ್ಟೇ ನಾವು 50 ಕೊಟ್ಟಿದ್ದು.
ಬರೀ ನೋಡಕ್ಕೆ ಅಷ್ಟೇ 50. ಇವರೀಗ ಆಸ್ಟ್ರಿಚ್ ಇದಕ್ಕೆ ಫೀಡ್ ಮಾಡ್ತಿದ್ದಾರೆ. ಆಯ್ತಲ್ಲ, ಓ ಫೀಡ್ ಮಾಡಿ ಆಯ್ತಲ್ಲ.
ಫೀಡ್ ಮಾಡಿ ಆಯ್ತು, ಈಗ.
ಆಸ್ಟ್ರಿಚ್ ತುಂಬಾ ಜಾಸ್ತಿ ಹತ್ರ ಹೋಗಕ್ ಹೋಗ್ಬಾರ್ದು.
ಓಕೆ, ಇಲ್ಲ ಇಲ್ಲ. ಕೈಯಲ್ಲೂ ಕೊಡ್ಬೋದು ಅಂತಿದ್ದಾರೆ, ಆದ್ರೆ ಕೈಗೆ ಮತ್ತೆ ನೋವಾಗುತ್ತೆ.
ಕೈ ಬೇಡ ನಮ್ಗೆ, ನಾಳೆಯಿಂದ ಕೆಲಸ ಮಾಡ್ಬೇಕು.
ಒಂದ್ಸಲ ತಲೆಗೊಡ್.
ಇವರು ಸುಜನ್ ತರ ಇದಾರಂತೆ. MN ಹೇಳಿದ್ದೆ, MN full spot ಮಾಡ್ದ.
ಡಾಪಲ್ ಗ್ಯಾಂಗರ್ ಲಾಸ್ಟ್ ಟ್ವಿನ್.
ಈಗ ಸನ್ ಕಾನ್ಕ್ಯೂರ್ ಇದಕ್ಕೆ ಫೀಡ್ ಮಾಡಕ್ಕೆ ಹೋಗ್ತಾ ಇದೀವಿ. 50 ರುಪೀಸ್. ನೀನ್ ಬರ್ತಿದ್ಯಾ? ಬಾ, ವಿಡಿಯೋ ಮಾಡೋಣ. ಹಾ, ನಾನು
ಹೋಗ್ಲಾ? ಆಯ್ತು.
ಇಲ್ಲಿ ಕೈಯಲ್ಲಿ ಫುಡ್ ಕೊಡ್ತಾರೆ. ಅದಕ್ಕೆ ಮೇಲೆ ಮೇಲೆ ನಿಂತ್ಕೋ. ಓ ನಾನು
ಅದಿತಿ ಸೈಡಿಗೆ ಹೋಗು.
ಹಿಂಗೆತ್ತ ಸೈಡ್.
ಫೋಟೋ.
ಏನ್ ಮಾಡಲ್ಲ ಸುಮ್ಮನೆ.
ಬೇಡ, ನನಗೆ ಭಯ.
ಓ, ಆರ ಕಡಿಮೆ ಆಯ್ತು ಇಲ್ಲಿ. ಆ ಒಳಗಡೆ ಪೋಂಡ್ ಪೋಂಡುಲೆ ಏ. ನೀನ್ ನಮ್ಗೆ ಅಟ್ಯಾಕ್ ಮಾಡಿಸ್ತೀಯ. ಟೈಮ್ ನಾವು ಇಗ್ವಾನ ನಾನು ಟ್ರೈ ಮಾಡಿರ್ಲಿಲ್ಲ, ಇವಾಗ ಟ್ರೈ. ಹಾ, ಅದೆಲ್ಲ ಹೇಳ್ಬೇಡ.
ನಾವೆಲ್ಲ ಹೋದಾಗ ಬರ್ಲಿಲ್ಲ, ಈಗ ಅವನಿಗೆ ತುಂಬಾ ಕಡಿಮೆ ಆಗಿದೆ.
ಆರ ಸ್ವಲ್ಪ ಕಡಿಮೆ, ಹಾ.
ಈಗ ನಾವು ಇಗ್ವಾನ ಮತ್ತೆ ಟ್ರೈ ಮಾಡಕ್ ಹೋಗ್ತಿದೀವಿ. ತರುಣ್, ನಾವಲ್ಲ, ಬರೀ ತರುಣ್. ಲಾಸ್ಟ್ ಟೈಮ್ ತರುಣ್ ಬ್ಯಾಕ್ಔಟ್ ಮಾಡ್ಬಿಟ್ಟಿದ್ದ, ಈಗ ವಾಪಸ್ ಬಂದಿದ್ದಾರೆ.
ತರುಣೇ ಲಾಸ್ಟ್ ಇರೋದು.
ಲೋ, ಇದಂಗ ಸ್ವಿಚಿಂಗ್ ಆಗುತ್ತೆ ಕ್ಯಾಮ್ರಾ.
ಈಗ ಹಿಡಿದ್ರೆ ನಾನು ಟಾಪಿಗೆ ಹೋಗ್ತೀನಿ.
ಗಿಟ್ ಸ್ವಿಚ್. ತರುಣ್ ನೋಡಿ, ಬ್ರೇವ್ ಬಾಯ್ ಈಗ ಹಿಂದೆ ಮಾಡಿದಾನೆ. ಆರ ನೆಗೆಟಿವ್ ಯಾವತ್ತೂ ಇರಬಾರ್ದು ತಾನೆ. ಆರ ನೆಗೆಟಿವ್ ಇದ್ರೆ ಕಷ್ಟ ಆಗುತ್ತೆ.
ಓ ಲೋ, ಈಗ ಎದುರು.
ಲೋ, ಹೇಳ್ಬೇಡ, ಇದ್ರಕ್ಕೆ ಆದ್ರೂ ಹೇಳ್ಬೇಡ, ವಿಡಿಯೋ ಆಗ್ತಿದೆ. ಓ ಕ್ರೇಜಿ ಲೋ ತರುಣ್.
ಫೀಲ್ ಆಯ್ತಲ್ಲ ಅಷ್ಟೇ.
ಬಾಲ ಬೇಡ, ಬಾಲದ್ ನೆಕ್ಸ್ಟ್.
ವೇ. ಇನ್ನೊಂದ್ ಪೋಸ್. ಏ, ಇನ್ನೊಂದ್ ಪೋಸ್.
ಮಾಡಾಯ್ತು ಅರ್ಧ. ನೀನು ಪೈಸಾ ವಸೂಲ್ ಮಾಡಿಸ್ಬೇಕು. 50 ರೂಪಾಯಿ ಮಾಡ್ಸಿದ್ರೆ ಇನ್ನೊಂದು ಹೋಗು.
ಮಾಡ್ ಮಾಡ್, ಇನ್ನೊಂದ್ ಮಾಡು, ಇನ್ನೊಂದ್ ಮಾಡಿಸ್ತೀವಿ ತಾಳಿ.
ಅದು ಆಗುತ್ತೆ.
ಏನು ಆಗಲ್ಲ.
ಶರ್ಟ್ ತಲೆ
ಅದೇ.
ಶರ್ಟ್ ಮೇಲೆ ಹಾಕಿದ್ದು.
ಬೇಡ ಅನ್ಸುತ್ತೆ.
ಏ, ಹಿಡ್ಕೊ ಹಿಡ್ಕೊ.
ಏ, ಸುಮ್ನಿರೋ ಸುಮ್ನಿರೋ ಸುಮ್ನಿರೋ, ಹಿಡ್ಕೊಳ್ಳೋ ಅಲ್ಲಿ.
ಲೋ, ನೀನ್ ಅಷ್ಟು ಎದ್ರುಕೊಂಡ್ರು ಅದು ರಿಯಾಕ್ಟೇ ಮಾಡ್ತಿಲ್ಲ ನೋಡು, ಅಷ್ಟು ಲೇಜಿ ಇದೆ ಅದು.
ಅದೇ ಎದುರ್ತಿಲ್ಲ ನೀನಿಂದ. ಬಾಲ ಇಟ್ಕೊಳ್ಳೋ.
ಬಾಲ ಇರುತ್ತೆ ಬಿಡು.
ಅದು ನಿಂಗ್ ಮಾಡು, ಹತ್ರ ತಗೊಂಬ.
ಹತ್ರ ಮಾಡು. ಅದ್ ಹೆಂಗೋ ಆಗಿದೆ ಅಲ್ಲ.
ಕ್ಲೋಸ್ ಅಪ್.
ಆಗಿಲ್ಲ ಅಲ್ಲೋ.
ಯಾವ ತರ ಇದೆ ಅಲ್ಲ ಬಾಲ.
ಆಯ್ತಲ್ಲ?
ಆಯ್ತಾ, ಡನ್.
ಈಗ ಇಲ್ಲಿ ಫ್ರೀ ಫೀಡಿಂಗ್ ಮಾಡ್ಬೋದು ಬರ್ಡ್ಸ್ಗೆ. ಇಲ್ಲಿ ಹೋಗ್ತಿದೀವಿ. Side side side. ಅಲ್ಲಿ 50 ರುಪೀಸ್ ಪೇ ಮಾಡ್ಬೇಕಿತ್ತು, ಇಲ್ಲಿ ಫ್ರೀ ಇದೆ.
ಸ್ವಲ್ಪ ಅಗ್ಲಿ ಇದೆ, ಅದಕ್ಕೆ ಫ್ರೀ ಮಾಡಿದೆ.
No offence.
ಯಾಕೆ ಇಲ್ಲಿ ಕಡಿಮೆ ಇದೆ?
ಇಲ್ಲಿ ಅಗ್ಲಿ ಇದೆ ಬರ್ಡ್ಸ್, ಅದಕ್ಕೆ ಸ್ವಲ್ಪ ಕಡಿಮೆ ಮಾಡಿದ್ದಾರೆ.
ನೋಡ್, ನಮ್ಗೆ ನಮ್ಗೆ ನೋಡ್ಕೊಂಡು ಯಾರು ಬರೋದೇ ಇಲ್ಲ ಇಲ್ಲಿ.
ಬೇಜಾರ್ ಮಾಡ್ಕೊಂಡಿರ್ಬೇಕದು.
ನಿಸರ್ಗಧಾಮದ ನಂತರ ಈಗ ನಾವು ಗೋಲ್ಡನ್ ಟೆಂಪಲ್ಗೆ ಬಂದಿದ್ದೀವಿ. ಆದ್ರೆ ಕೈ ಸ್ವಲ್ಪ ಸುಳಿಬೇಕು, ಯಾಕೆ?
ಇಗುವಾನ ಎಲ್ಲ ಮುಟ್ಟಿದೀವಿ, ಸೊ
ಇಗ್ವಾನ ಎಲ್ಲ ಮುಟ್ಟಿದೀವಿ. ಓ, ಕೈ ತೊಳಿಬೇಕು.
ಸಾಕಾಗಲ್ವಾ ಎರಡು?
ನಾವೀಗ ಗೋಲ್ಡನ್ ಟೆಂಪಲ್ಗೆ ಹೋಗ್ತಿದೀವಿ. ಏನಿದು, ಟ್ಯಾಬ್ಲೆಟಾ?
ಓ, ಇದು ನಾನು ರೀಲ್ ಅಲ್ಲಿ ನೋಡಿದೀನಿ.
ಇನ್ನು ಬೇಕಾ?
ಏನಿದು?
ನೀನ್ ಹೇಳ್ಬೇಕು.
ನನ್ನ ರೈಟ್ ಕೈ.
ನಾನು ಯೂಸೇ ಮಾಡಿಲ್ಲ, ಫಸ್ಟ್ ಟೈಮ್ ಯೂಸ್ ಮಾಡಿ.
ಸಾಕು.
ಇದು ನೀನು ಹೋಮ್ ಮೇಡ್ ಮಾಡ್ಬೋದು ತಾನೆ? ಹೆನ್ಕೋ ಸೋಪ್.
ಚಾಕ್ಲೇಟ್ ಚಾಕ್ಲೇಟ್ ತರ ಇದೆ, ಪೆಪರ್ಮೆಂಟ್ ಅಂತೆ. ತಿನ್ನೋ ಒಂದು.
ನಂಗೆ ಸ್ವಲ್ಪ ನೀರು ಹಾಕ್ಬಿಡುತ್ತೆ, ಇದು ಹಾಕೋದು ಲಾದರ್ ಮಾಡ್ತೀನಿ.
ಅದು ಮ್ಯಾಜಿಕ್ ಆಗ್ಬಿಡುತ್ತೆ ಅದು.
ನನ್ ಸೋಪಿ ಆಗಿದೆ.
ಇದು ಗೋಲ್ಡನ್ ಟೆಂಪಲ್ ಹಿಸ್ಟ್ರಿ ಇಲ್ಲಿದೆ.
ನಾಮ್ದ್ರೋಲಿಂಗ್ ಮೊನೆಸ್ಟ್ರಿ ಅಂತ.
1963ಯಲ್ಲಿ.
ನಾನಿಲ್ಲಿ 1963 ಡಿಸೈಪಲ್ ಆಗಿದ್ದೆ. ಮಾಸ್ಟರ್ ಯುಂಗ್ ಕು ಖಾನ್ ಅವ್ರದ್ದು ಯೂನಿಫಾರ್ಮ್ ಇದೆ, yin and yang.
O.
Essence of life, Master Kunki Khan. ನಮಸ್ತೆ.
ಇಲ್ಲಿದೆ ಎಂಟ್ರೆನ್ಸ್. Golden temple ಹತ್ರ ಬಂದಿದ್ದೀವಿ. ಈಗ ಇವಳು ಸ್ವಲ್ಪ ಹಿಸ್ಟ್ರಿ ಹೇಳ್ತಾಳೆ, ಹೇಳು.
ಅವರಿದಾರಲ್ಲ ಪೆನ್ನೋರ್ ರಿಪ್ರು, ಪೀಸ್ನ ಪ್ರಮೋಟ್ ಮಾಡೋಕ್ಕೆ, ಎಲ್ಲರೂ ನೆಮ್ಮದಿಯಾಗಿರ್ಲಿ, ಏನು ಜಗಳ ಮಾಡಬೇಡಿ, ಎಲ್ಲರೂ ನಮ್ಮ ಥರ ನೆಮ್ಮದಿಯಾಗಿರ್ಲಿ ಅಂತ ಗೌತಮ್ ಬುದ್ಧ ಫಾಲೋವರ್ಸ್ ಎಲ್ಲ ಈ ಥರ, ಅವರೆಲ್ಲ ಗೌತಮ್ ಬುದ್ಧ ಫಾಲೋವರ್ಸ್, ಅವರೆಲ್ಲ ಟೆಂಪಲ್ ಕಟ್ಸಿದ್ದಾರೆ. ಬನ್ನಿ ನೋಡೋಣ.
ಹೋಲಿನೆಸ್ ಈ Golden temple ಅಂತ ಮಾಡ್ಕೊಟ್ರು. ಏನಕ್ಕೆ ಮಾಡ್ಕೊಟ್ರು ಅಂದ್ರೆ, a place for the pilgrims to visit, the place for the Gautam Buddha Yin and yang is the essence of life.
Buddha ಅದೆಲ್ಲ ಸ್ಪ್ರೆಡ್ ಮಾಡಕ್ಕೆ. ಹಾ ಹಾ ಹಾ.